Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ರಘುಪತಿ ಭಟ್ ಪರವಾಗಿ ಬಂದಿದ್ದೇವೆ.
ಸರಿ ಸರ್.
ನಾಳೆ MLC election.
ನಾವು ಕರಿತೇವೆ ಸರ್, ಎಲ್ಲರಿಗೂ ಕರಿತೇವೆ.
ನಾನು ಈಶ್ವರಪ್ಪ ಅಂತ ನಾನು ಗೊತ್ತು. ಹಾಗಾಗಿ ರಘುಪತಿ ಭಟ್ ಅವರು ಪದವೀಧರ ಕ್ಷೇತ್ರ ಚುನಾವಣೆ ನಿಂತಿರ್ಬೇಕಾದ್ರೆ ಅವ್ರ ಪರ ಓಟ್ ಕೇಳಕ್ಕೆ ಬಂದಿದ್ದೀನಿ. ದಯವಿಟ್ಟು ನೀವೆಲ್ಲ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಓಟ್ ಕೊಡಬೇಕು. Thank you. Principal ಹೇಳ್ ಬೇರೆ ಬೇರೆ ಸ್ಟಾಫ್ ಇದ್ದಾರೆ. ದಯವಿಟ್ಟೆಲ್ಲ ರಘುಪತಿ ಭಟ್ರಿಗೆ ಓಟ್ ಕೊಡ್ಬೇಕು. ಇವರೇನು ಹೇಳಲ್ಲ, ಫಸ್ಟ್ ಪ್ರಿಫರೆನ್ಸ್ ಓಟ್ ಗೊತ್ತಾಯ್ತು ನಿಮ್ಗೆ ಹೇಗೆ
ಅಲ್ಲಿ ಹೋಗಿದೆ, ಅಲ್ಲಿ ಹೋಗಿದೆ ನಿಮ್ಮ ಶಿವಮೊಗ್ಗಕ್ಕೆ.
ಯಾವುದು ಮೀರಿಲ್ಲ. ಈ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಮನೆಗೆ ಪ್ರಚಾರಕರೊಬ್ಬರು ಬಂದರು. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ಬಂದರು. ನೀವು ಕಂಟೆಸ್ಟ್ ಮಾಡಬೇಡಿ ಅಂತ ಹೇಳಿದ್ರು. ನಾನು ಅವಾಗ ಹೇಳಿದೆ, ಇವತ್ತಿನ ಪರಿಸ್ಥಿತಿನಲ್ಲಿ ನಮ್ಮ ಪಕ್ಷ ಕಾಂಗ್ರೆಸ್ಗೂ ಮೀರಿ ಕೆಟ್ಟು ಹೋಗಿದೆ, ಅಪ್ಪ ಮಕ್ಕಳ ಕೈ ಸಿಕ್ಕೋಗಿದೆ, ಯಾರವ್ರ ಹತ್ರ ಹೋಗಿ ಕೂತ್ಕೋತಾರೋ ಅವ್ರಿಗೆ ಸೀಟ್ ಸಿಗತ್ತೆ, ಯಾರು ಅವ್ರ ಜಾತಿ ಅನ್ನೋದಕ್ಕಿಂತನೂ ಅವ್ರ ಜಾತಿನಲ್ಲಿ ಯಾರು ಸಾಧುರು ಅಂತಾರೆ, ವೀರಶೈವ ಸಾಧು ಸಮಾಜ ಅಂತ. ಅದು ಯಾಕೆ ಅಂತಂದ್ರೆ ಅವ್ರು ಇಷ್ಟಪಡ್ತಾರೆ ಅಂತಂದ್ರೆ ಸರ್ಜಿ ಅದೇ ಜಾತಿ, ಶಿಕಾರಿಪುರದವ್ರು ಅವ್ರ ಓಟ್ ಜಾಸ್ತಿ ಇದಾವೆ. ಸರ್ಜಿ ಗೆಲ್ಸ್ಕೊಂಡ್ರೆ ನಾಳೆ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವ್ರ ಜಾತಿಯವ್ರ ಹತ್ರ ಹೋಗಿ ಒಪ್ಪಿಸಿ ಅವ್ರ ಮಗನ ಓಟ್ ಹಾಕ್ಸ್ಬೇಕು. 60,000 ಓಟ್ ಲೀಡಲ್ಲಿ ಗೆದ್ದಿದ್ರು ಯಡಿಯೂರಪ್ಪನವರು. ವೆಂಕಟಪ್ಪ ಅನ್ನಂತ ಮಂತ್ರಿ ವಿರುದ್ಧವಾಗಿ ಸ್ಪರ್ಧೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಹಳ್ಳಿಗಳ ಜನ ದುಡ್ಡು ಹಾಕಿ ಯಡಿಯೂರಪ್ಪನವ್ರು ಗೆಲ್ಲಿಸಿದ್ರು. ಎಷ್ಟು 100 ಕೋಟಿ ಖರ್ಚು ಮಾಡ್ರೋ ಗೊತ್ತಿಲ್ಲ. ಮೊನ್ನೆ ವಿಧಾನಸಭೆ ಚುನಾವಣೆ 60,000 ಲೀಡರ್ ಗೆಲ್ಲೋರು 10,000 ಗೆಳಿದಿದ್ದಾರೆ. ಮುಂದಿನ ಚುನಾವಣೆ ಯಾವ ಕಾರಣಕ್ಕೂ ಗೆಲ್ಲಲ್ಲ, ಇದೇ ಪರಿಸ್ಥಿತಿ ಮುಂದುವರೆದ್ರೆ. ಯಾಕೆಂದ್ರೆ ಇವತ್ತು ಯಾವ ಮತದಾರ ಹತ್ರ ಹೋಗಿ ಕೇಳಿದ್ರು ಕೂಡ ಅಭ್ಯರ್ಥಿ ಅಂತಿದ್ದಂಗೆನೆ ಸ್ವಾಭಾವಿಕ ಅವ್ರ ಬಗ್ಗೆ ಗೌರವ ಬರಬೇಕು. ಬೆಳಿಗ್ಗೆ ನಮ್ಮ ಭೀಮಸೇನ ಎಲ್ಲಿ
ಫೋನ್ ಬಂದಿದೆ, ಫೋನ್ ಠಾಕೂರ್.
ಅವ್ರನ್ನ ಭೇಟಿ ಮಾಡಿ ಜನ ಪತ್ರಕರ್ತರು ಒಂದು ಸಭೆ ಮಾಡ್ಕೊಂಡು ಹೊರಗೆ ಬಂದರು. ಪೂರ್ವಭಾವಿ ಸಭೆ. ಮೋಹನ್ ಆಳ್ವ ಅವರಿಗೆ ಒಂದೊಂದು 31ನೇ ತಾರೀಕಿನ ಒಂದು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದಾರೆ. ನಿಜಕ್ಕೂ ನನಗೆ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ತುಂಬ ಖುಷಿ ಆಯಿತು. ಇಡೀ ಕ್ಷೇತ್ರದಲ್ಲಿ ರಘುಪತಿ ಭಟ್ ಅಂತ ಒಬ್ಬ ಸಜ್ಜನ ರಾಜಕಾರಣಿಗೆ ನಾವು ಓಟ್ ಕೊಡದೆ ನಮ್ಮ ಭಾಗ್ಯ ಅಂತ ಅನೇಕ ಮತದಾರ ಅನ್ಕೊಂಡಿದ್ದಾರೆ. ದಯವಿಟ್ಟು ನೆನಪಿಟ್ಕೊಳ್ಳಿ.
ನಾವು ಹೋಗಿ ತಲುಪಬೇಕು. ನಾವು ಹೋಗಿ ಓಟ್ ಕೇಳದಿದ್ರು ಬಂದು ಓಟ್ ತಾನೇ ತಾನೇ ಓಟ್ ಬರ್ಬಹುದು. ಒಂದು ಕಾಲದಲ್ಲಿ ದೇವರಾಜ ಅರಸು ಹೇಳ್ತಿದ್ರು, ನೆನಪಿರ್ಬೋದು ನಿಮಗೆ, ನಾನು ಗೆಲ್ತೇನೆ ಯಾರ ಮುಖಾಂತರ ಅಂತಂದ್ರೆ ಅದೃಶ್ಯ ಮತದಾರರಿಂದ ಅಂತ. ಅವ್ರ ಮತದಾರ ಎಲ್ಲಿದ್ದಾರೋ ಬಿಟ್ಟಿರೋ ನಮಗೆ ಗೊತ್ತಿಲ್ಲ, ಅವ್ರು ಬಂದು ನಮ್ಗೆ ಓಟ್ ಕೊಡ್ತಾರೆ ಅಂತ ದೇವರಾಜ ಅರಸು ಹೇಳ್ತಿದ್ರು. ಅದು ಸ್ಥಿತಿ ಇವತ್ತು ರಘುಪತಿ ಭಟ್ ಅವ್ರಿಗೆ ಬಂದಿದೆ. ಅದೃಶ್ಯ ಮತದಾರ ಅವರೇ ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ ಈಗಾಗಲೇ. ನನ್ನ ಮಗ ಮೋಹನ್ ಆಳ್ವರ ಜೊತೆ ಬಹಳ ಸ್ನೇಹ, ಅವ್ರ ಹತ್ರ ಮಾತಾಡದಂತೆ ನಾವೆಲ್ಲ ತೀರ್ಮಾನ ಮಾಡಿಬಿಟ್ಟಿದ್ದೀವಪ್ಪ, ನಾವು ರಘುಪತಿ ಭಟ್ಟಿಗೆ ನಾವು ಇಲ್ಲ ಹತ್ರ 900 ಓಟ್ ಇದೆ, ನಾವು ಅವರಿಗೆ ಕೊಡೋದು. ಆಗ ಅವರಲ್ಲೇ ಬಿಟ್ಟಿಲ್ಲ, ಹೌದು ನಿಮ್ದಾಯ್ತಲ್ಲ ಉಳಿದಿದ್ದೇನು ಅಂತ. ಅದಕ್ಕೆ ಕೇಳಿದ ಬೇರೆ ನಮ್ಮ ಸ್ನೇಹಿತರಿದ್ದಾರೆ, ಬೇರೆ ಬೇರೆ ನಾನು.